ನಮ್ಮ ಊರ್ದವ್ರೆ ಸ್ವಾಗತ ಮಾಡತ್ತಾರಿ ಡೋಲಿಂದ್ರಿ.
ಅರೆ ಅರೆ ಚೋರಿ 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 ಮಾಮಾರ ಚೋರಿ.
ಇಲ್ಲ ಹನುಮಂತವ್ರು ಒಂದ್ ಅರ್ಧ ತಾಸ ಐತ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ಹಾಡ ಆಡಿದ್ರಿ ಯಾವತ್ತಪ್ಪ ಅಂದ್ರೆ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ,
ನಿನ್ನ ಜೋಡಿ ಮಾತಾಡೋದೈತಿ. ಆ ಹಾಡ ಹಾಡಿರಲ್ಲ, ಆ ಹಾಡ ಹಾಡಿದ್ಮ್ಯಾಕ ಒಂದು ಫೀಲೇ ಅಲಾಗ ಬಂತ್ರಿ ನಾವು ನಾವು.
ಬೆಂಕಿ ಬಬಲ.
Hello brothers, welcome to my channel. ನಾನು ನಿಮ್ಮ ಪ್ರೀತಿಯ ಫನ್ ನಾಗು. ಇವತ್ತು ಹನುಮಂತವ್ರಿಗೆ ಮೀಟ್ ಆಗ್ಲಕ್ ನಡೆದಿದ್ದೇವ್ರಿ. ಸೋನಲ್ಗಿರಿ ಬಿಟ್ಟಕ್ಕೆ ಹೊಂಟಾರ್ರಿ ಹನುಮಂತವ್ರು. ಇವತ್ತೆಲ್ಲ ಕಾರ್ಯಕ್ರಮ ಅದ ರೀ. ನೂರು ಲಿಂಗಗಳದ್ದು ಪೂಜೆ ಅದ ರೀ. ಹನುಮಂತವ್ರು ಹೊಂಟಾರ, ಹನುಮಂತವ್ರಿಗೆ ಮೀಟ್ ಆಗ್ಲಕ್ ನಡೆದಿದ್ದೇವ್ರಿ. ಮೀಟ್ ಆಗ್ಲಕ್ ಟ್ರೈ ಮಾಡ್ತೇವೆ. ಸಿಕ್ಕರು ಅಂದ್ರೆ ಭಾಳ ಖುಷಿ ಆಯ್ತು ನಮಗೆ.
ನಾವ್
ಉತ್ತರ ಕರ್ನಾಟಕ ಹುಲಿ ಹೊಂಟದ್ರಿ ಇವತ್ತ.
ನಾವೆಲ್ಲ ಹೊಂಟಿದೇವ್ರಿ ನೋಡಕ, ನಿಮಗೂ ನೋಡಕ ಹಚ್ತದಂದ್ರ ಬರ್ರಿ.
ಅವ್ರು ಆಲ್ರೆಡಿ ನಿನ್ನ ಫ್ಲಾ ಬೆಂಗ್ ಹಾಂ ಬೆಂಗ್ಳೂರ್ಲಿಂದ ಬಿಟ್ಟಾರಿ.
ಎಲ್ಲ ಗಾಡಿ ಕುಂತಾರ,
ಇನ್ನೊಂದು ಒಂದು ದೀಡ್ ತಾಸ್ನಾಗ ಬರ್ತಾರೆ. ಹನ್ನೊಂದುವರೆ
ಹನ್ನೆರಡು ಗಂಟೆವರೆಗೂ ಬರ್ತಾರೆ.
ಹನ್ನೆರಡು ಗಂಟೆವರೆಗೆ ಬರ್ತಾರೆ. ಬಂದ ಮ್ಯಾಗ ನಾವು ಮೀಟ್ ಆಗ್ಲಕ್ ಟ್ರೈ ಮಾಡ್ತೀವಿ ರೀ. ಮೀಟ್ ಆಗೋದು ಭಾಳ ಕಾಯಸದ.
ನೀವು ಬಿ ಬರ್ರಿ.
ಮೀಟ್ ಆಗೋ ಸಲಿಂದ ನಿನ್ನೆ ಬಂದಿದ್ದೇವೆ ರೀ.
ಹಾಂ, ನಾವು ಅವ್ರು ನಿನ್ನ ಬಂದ್ಗೆಸಿ ತೋಲ್ ಟಯರ್ಡ್ ಆಗ್ಯಸಿಂದ ಇವತ್ತು ಹನುಮಂಟು ಮೀಟ್ ಮಾಡೇ ಹೋಗ್ಬೇಕಂತ ಫಿಕ್ಸ್ ಆಗಿಬಿಟ್ಟಿದೇವ್ರಿ.
ಮಾಡೇ ಹೋಗ್ಬೇಕ್ರಿ. ಹಂಗೆ ನಮ್ಮ ನಮ್ಮ ಪಪ್ಪರಿಗೆ ಒಂದು ಇದು ಮೆಸೇಜ್ ಹೋಗ್ಬೇಕ್ರಿ. ನಮ್ಮ ಪಪ್ಪರ್ ತನ ಹನುಮಂತವ್ರ ಒಂದು ಮೆಸೇಜ್ ಕಳಿಸ್ಬೇಕಂತ ನಂದು ಆಸೆ ಅದ ರೀ.
ಅದು ಟ್ರೈ ಮಾಡ್ತೇವ್ರಿ.
ಹಾಂ, ಅವ್ರು ಹನುಮಂತವ್ರು ಹೊಂಟಾರ್ರಿ ಅವಂದೇ ಬೇರ. ಇನ್ನೊಂದು ಅರ್ಧ ತಾಸ್ನಾಗ ಬರ್ತಾರ.
ಹಾಂ ಹಾಂ,
ಬಂದ ಮ್ಯಾಗ ಮೀಟ್ ಆಗ್ಲಕ್ ಟ್ರೈ ಮಾಡ್ತೇವೆ. ಗಾಡಿ ಮ್ಯಾಗ ಗಾಡಿ ಹೊಂಟ್ರಿ ಕಂಟಿನ್ಯೂ.
ನೀವು ಶಾಣೋಣ ಫಾಲೋಯಿಂಗ್ ಅಂತೆ.
ಹನುಮಂತಣ್ಣ ನೋಡಕ ಕಂಟಿನ್ಯೂ ಗಾಡಿನೇ ಗಾಡಿ ಹೊಂಟ ನೋಡ್ರಿ.
ನೀವು ಬರ್ರಂತ ಹೇಳಿ ನೀವು ಕೇಳಿಲ್ಲ.
ಹಾಂ ಹಾಂ, ನಿಮ್ಮ ಸಲಿಂದ ವಿಡಿಯೋ ಮಾಡಿದೆ ಹನುಮಂತಣ್ಣ ಹೊಂಟಾನ ಅಂತೇಳಿ. ನಮ್ಮ ಊರ್ದವ್ರು ಭೀ ಬಂದಾರ್ರಿ, ಥೋಡೆ ಮಂದಿ ಸ್ವಲ್ಪ ಬಂದಾರ. ವಿಡಿಯೋ ನೋಡೋ ಬಂದಾರೋ ಹೆಂಗೆ ಬಂದಾರೋ ಗೊತ್ತಿಲ್ಲ, ಖರೆ ಬಂದಾರ. ಖರೆ ಗಾಡಿ ಎಲ್ಲ ಕಂಡಬಿಟ್ಟು ಹೊಂಟ ನೋಡ್ರಿ ಹನುಮಂತಣ್ಣ ನೋಡ್ಲಾಕ. ಹನುಮಂತವ್ರು ಇಲ್ಲಿಗೆ ಹೊಂಟಾರ ನೋಡ್ರಿ.
ಅಂತಾರೆ.
ಇಲ್ರಿ ಅದ ನೋಡ್ರಿ, ಗುಡಿಬಲ್ ಬಂದೆವು.
ನಾವು ಹನುಮಂತ ನೋಡಕ್ ಬಂದೇರಿ.
ಅದು ಖುಷಿ ತಾಳಲ್ಲ ಹೊಂಟಿಲ್ರಿ ಆಕ್ಚುಲಿ ಹೇಳ್ಬೇಕಂದ್ರ. ಹನುಮಂತವ್ರು ಹೊಂಟ್ರಲ್ಲ,
ಹನುಮಂತ ಮೀಟ್ ಮಾಡಕ್ ನಮ್ ದೋಸ್ತ ನೋಡ್ರಿ, ಹನುಮಂತರು ಅಭಿಮಾನಿ.
ಇಲ್ಲೇ ಅದ ನೋಡ್ರಿ ಹನುಮಂತವ್ರು ಬರೋ ಪ್ಲೇಸು.
ಅರೆ ಅರೆ ಚೋರಿ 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 ಮಾಮಾರ ಚೋರಿ ರೇ ಕಾಯಿ ಮಸ್ತ್ ದಿಸಾರಿ.
ಲಿಂಗಗಳವ ಅಂತ ಹೇಳಿದೆವಲ್ಲ, ನೂರ ನೂರ ಅಂತ ಹೇಳಿದೆವು, ನೂರಿಲ್ಲ ಐದ್ನೂರ ಒಂದು ಲಿಂಗ ಅವ ನೋಡ್ರಿ.
ಐದ್ನೂರ ಒಂದು.
ನೋಡ್ಬೋದು, ಆ ಕಣ್ಣು ಅವ, ನೋಡ್ಬೋದು ನೀವು. ಐದ್ನೂರ ಒಂದ್ ಲಿಂಗಗಳವ ರೀ. ಇದ್ರ ಉದ್ಘಾಟನೆ ಪೆಹ್ಲೆ ಆಗ್ಯದಂತ್ರಿ. ಖಾಲಿ ಪೂಜೆ ಅದ. ಇವ್ರ ಹನುಮಂತವ್ರ ಸಲ ಸ್ಪೆಷಲ್ ಆಗಿ
ನಾ ಯೋಚನೆ ಮಾಡ್ತೀನಿ, ನಮ್ಮ ಹೊಟ್ಟೆ ಬ್ಲಾಗ್ ಚಾಲು ಮಾಡ್ತೀನಿ.
ನಮ್ ಶಿವ ಬಿ ಬ್ಲಾಗ್ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಹನುಮಂತರ್ ಇನ್ನ ಬರ್ಲಾಕ್ ಲೇಟ್ ಅದ ರೀ. ಇಲ್ಲಾರ ಅಂತ ಹೇಳತ್ತಾರ, ಎಯ್ಯ ಹೊಡ್ದ ಅಂತ ಹೇಳತ್ತಾರ, ಬರಲ್ಲೇ ಹೊಂಟಿಲ್ಲ ಹನುಮಂತವ್ರು. ಒಂದ್ ಅರ್ಧ ತಾಸ ಐತ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ಇಲ್ಲಾರ ಐದ್ ನಿಮಿಷ ಬರ್ತಾರ, ಐದ್ ನಿಮಿಷ ಬರ್ತಾರ ಅಂತ ಬರಲ್ಲೇ ಹೊಂಟಿಲ್ಲ.
ಇಲ್ಲಿ ನಿಂತಾರ ನೋಡ್ರಿ, ಎಲ್ಲರೂ ಸ್ವಾಗತ ಸಲ ನಿಂತಾರ. ನಮ್ಮ ಊರ್ದವ್ರೆ ಸ್ವಾಗತ ಮಾಡತ್ತಾರಿ ಡೋಲ್ನಿಂದ್ರಿ, ನೋಡ್ಬೋದಲ್ಲ. ಹನುಮಂತಣ್ಣವ್ರು ಹೊಂಟಾರ ನೋಡ್ರಿ, ಈಗ ಬಂದ್ರ ನೋಡ್ರಿ. ಆರ್ ಸಿ ಬಿ ಹನುಮಂತಣ್ಣವ್ರಿ ಗಾಡಿಗೆ ನೋಡ್ರಿ. ನಿಮ್ ಶಿವ ಶಿವ ಬ್ಲಾಗ್ ಮಾಡ್ಕೋತ ನೋಡ್ದ ನೋಡ್ರಿ ಈಗ. ಫೈನಲಿ ಹನುಮಂತಣ್ಣವ್ರು ಬಂದಾರ ನೋಡ್ರಿ. ಹೇಳ
ಮಾಜಿ ಕೇಂದ್ರ ಮಿನಿಸ್ಟರ್ ಸನ್ಮಾನ್ಯ ಶ್ರೀ ಕೂಡ ಬರಮಾಡಿಕೊಳ್ಬೇಕೆಂದು जो आज एक ಬಿಗ್ ಬಾಸ್ ವಿನ್ನರ್ ವೇಣುಗತ घणकाई मोटो आज ಏನ್ ಸೋಚೆ ಸಮಜರ್ ವಾಚ आज एकच.
ಅಣ್ಣ ಕೈ ಅಣ್ಣ ಕೈ ಮಾಡ್ತ ಅಣ್ಣ ಹನುಮಂತಣ್ಣ thanks ಅಣ್ಣ.
ಅಲ್ಲಮ ಪ್ರಭು ಪಾಟೀಲ್
ಸೊ ಫೈನಲಿ ಹನುಮಂತಣ್ಣ ಮೀಟ್ ಆದೇವ್ರಿ. ಆ ಕೈದಾಗ ಕೈನೂ ಕೊಟ್ಟೇವಿ. ಆ ಕೈ ಮಾಡೋಣ.
ಮಹಾಶಿವರಾತ್ರಿಯ ನಿಮಿತ್ತ ಪರಮ ಪೂಜ್ಯರು ತಮ್ಮ ಅಮೃತ ಹಸ್ತದಿಂದ ನೀವು.
ಎಲ್ಲರಿಗೂ ನಮಸ್ಕಾರ. ಸೇ ಆರಾಮ್ ಚೋ, ಎಲ್ಲಾರು ಆರಾಮದಿರಿ? ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಆರಾಮದೀನಿ. ಆ, ಸ್ವಲ್ಪ ಜಾಸ್ತಿ ಕಾರ್ಯಕ್ರಮ ಮಾಡಿ ನಿದ್ದಿಗೆಟ್ಟ ತಲೆನೂ ಜಾಸ್ತಿ ಆಗಿ ಸ್ವಲ್ಪ ಆ, ಹಂಗ ಹಿಂಗ ಹೋದಾಡಕತ್ತೀನಿ. ಆ ವೇದಿಕೆ ಮೇಲೆ ಕುಂತಿರಂತ ಎಲ್ಲ ಅಜ್ಜರಿಗೂ ನಮಸ್ಕಾರಗಳು. ಇಲ್ಲಿ ಕರೆಸಿದಂತ ಪರಮೇಶ್ವರ ಅಜ್ಜರಿಗೆ ನಮಸ್ಕಾರಗಳು. ಆ ಹುಲಿ ತಡಿ ಹುಲಿ, ಸ್ವಲ್ಪ ಮಾತಾಡ್ತಿದ್ದೆ. ನೀವ್ ಬಾಯ್ ಮಾಡ್ಬೇಡ್ರಿ, ನಾ ಬಾಯ್ಪಟ್ ಮಾಡ್ಕೊಂಡ್ ಬಂದಿನಿ ಮಾತಾಡ್ಬೇಕಂತೇಳಿ, ಮತ್ತ ಅದು ಮರ್ತ್ ಬಿಡ್ತೀನಿ.
ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಊಟ ಮಾಡತ್ತ ಹೋಗ್ಲಿ. ಕೆಲವು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು. ಈಗ ಮುಂದಿನ ಕಾರ್ಯಕ್ರಮ ನನಗೆ ಗೊತ್ತಿಲ್ಲ.
ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿನ್ನ ಮಂಡಮಾಲ ಗುಂಡು.
ಇದು ಹನುಮಂತವ್ರ ಗಾಡಿ ಅದ ನೋಡ್ರಿ. ಆ ಇದ್ರಾಗೆ ಬಂದಿರ ಹನುಮಂತವ್ರು. ನಮ್ ಗಾಡಿಗಳು ಡೋಳ್ ಬಡ್ದಿ ಬಡ್ದಿ ಸುಸ್ತಾಗಿ ಹೆಂಗ್ ಕುಂತಾವ ನೋಡ್ರಿ ಈಗ.
ಮಾಡೀನಿ. ಆದ್ರೆ ತಮ್ಮ ತಮ್ಮ ಧರ್ಮ ಗುರುಗಳಿಗೆ ತಾನೇ ನಂಬಿ ಅಷ್ಟೇ ಜನ ಸೀಮಿತ ಆತಾರ.
ನಮ್ಮ ಶಿವನ ನೀ ನನ್ನ ಮಾರಿ ನೋಡಂಗ ಸಾಂಗ್ ಹಾಡ ಅಂತ ಅಂದಾಗ ಹನುಮಂತಣ್ಣ ಈ ಕಡೆ ರಿಯಾಕ್ಷನ್ ಕೊಡ್ತಾರ ನೋಡ್ರಿ.
ನಿನ್ನ ಮಾರಿ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ಏ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳತೇನ ಗೆಳತಿ, ನೀ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರ್ತಿ, ಈ ಜೀವನ ನೋಡಂಗ ಆಗೈತಿ. ತರಮುಂಡೋ ದೇಕಸು ಏನತ ಈ ಚೋರಿ ಕಟ ಗೆಳತಿ ಈ ಚೋರಿ ಕಟ ಗೆಳತಿ ತರಲರ ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ.
ಹಿಂದ್ಗಡೆ ಹೋಗಿ. ಇಲ್ಲಿಯವರೆಗೆ ಈ ಒಂದು ಘನ ವೇದಿಕೆಯನ್ನು ಹಂಚಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ಮಹನೀಯ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ.
ಹನುಮಂತಣ್ಣವ್ರು ನಡ್ದಾರ ನೋಡ್ರಿ. ಹನುಮಂತಣ್ಣವ್ರು ಹೋದ್ರಿ ಜಸ್ಟ್ ಹೀಗೆ. ಆ ನಾಲ್ಕೂವರೆ ತನ ಇತ್ತು, ನಾಲ್ಕೂವರೆ ಬಾದ್ ಹೋದ್ರು. ನಮ್ಮ ಹುಲಿಗಳು ಹೆಂಗ್ ನಡ್ದಾವ ನೋಡ್ರಿ. ಫೈನಲಿ ಹನುಮಂತಣ್ಣ ಹೋದನ್ರಿ ಜಸ್ಟ್ ಹೀಗೆ ಕಳ್ಸ್ಕೊಟ್ಟೇವ್ರಿ. ನಾನು ಇದೇ ಕೈ ಕೊಟ್ಟಿದ್ ನೋಡ್ರಿ. ಹಲೋ ಫ್ರೆಂಡ್ಸ್, ಪಾಂಡು ಜಮದಾರಣ್ಣ ಬಿ ನಮಗ್ ಸಿಕ್ಕು ನೋಡ್ರಿ. ಇಲ್ಲೇ ಹನುಮಂತನ ಮೀಟ್ ಎಲ್ಲ ಬಂದಂಗ ಕಾಣ್ತಾರ. ಈಗ ಸಿಕ್ಕುರ್ ಜಸ್ಟ್.
Fun Nagu ಅಂತ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಾ ನಾವೀ ಚೆಕ್ ಮಾಡ್ತೇವೆ ಹೆಂಗ ಚಾನಲ್. ಇವತ್ತು ನೋಡಿ, ಇವತ್ತೇ ಸಿಕ್ಕರಿ ಅವರು.
ನಾಳೆಗೆ ನಾಡ್ ನಾಳೆಗಿಲ್ಲ ನಾಡ್ದು ಬಿಡ್ತೇವೆ ಹನುಮಂತ ಅಣ್ಣೊಂದು ಬಿ ಇಲ್ಲಿಂದ ಬ್ಲಾಗಿಂಗ್ ಬ್ಲಾಗ್ ಮಾಡಿದ್ದು ಹೆಂಗಾಗ್ಯದ ಹೆಂಗಿಲ್ಲ ನೋಡಿ ಹೇಳ್ರಿ, ಕಮೆಂಟ್ ಮಾಡ್ರಿ.
ಓಕೆ, ನಂದು ಇನ್ಸ್ಟಾದಾಗ ಭೀ ಇದು ಲಿಂಕ್ ಇಕ್ತರಿ.
ಹಾ ಹಾ ಪಾಂಡು ಅಣ್ಣ ಬಿ ಸಬ್ಸ್ಕ್ರೈಬ್ ಮಾಡತ್ತಾರ ನೋಡ್ರಿ ಈಗ. ನೋಡಿ ಅಣ್ಣ ಹೆಂಗ ಫನ್ ಅವ ಹೆಂಗವ.
ಕಾಮಿಡಿ ಮಾಡ್ತೀರೇನು?
ಅದು ಹೊಟ್ಟೆ ಫನ್ನಾಗ ಅಂದ್ರೆ ಬ್ಲಾಗ್ ಮಾಡ್ತೀನಿ, ಬ್ಲಾಗ್ನಾಗೆ ಫನ್ ಅಂತಣ್ಣ.
ಇವ್ರು ಪಾಂಡು ಜಮದಾರ್ ಅಂತ ನೋಡ್ರಿ. ನಾ ಇನ್ಸ್ಟಾ ಇನ್ಸ್ಟಾದಾಗ ಕಿಂಗ್ ಅರ ನೋಡ್ರಿ ಇವ್ರು.
ಮೆನ್ಷನ್ ಮಾಡ್ತಾರೆ ಕೆಳಗ.
ಡ್ಯಾನ್ಸು ಕೋಲು ಗೀಲು ಮಸ್ತ್ ಆಗ್ತಾರ.
ಎಲ್ಲ ಗಿಚ್ ಹಾಕ್ತಾರೆ, ಏಕ್ ನಂಬರ್ ಡಾನ್ಸ್ ಮಾಡ್ತಾರೆ.
ಸ್ಟೋ ಪರ್ಗಳಿಗ್ರ ಮತ್ತೆ ಭಾರಿ ಕಲಿಸ್ತಾರ್ರಿ ಕೋಲಾಟ.
ಅಂಜಿಲ್ಲ ನೋಡ್ರಿ ಪಾಂಡು ಜಮಾದಾರ್ ಹೊಡಿ
ಏನ್ರಿ ಅಣ್ಣ
ಸರಿಯಾಗ ಕಡಕದ.
ಬರ್ತದ.
ಕಡಕದಂತ್ರಿ. ಹಿಂಗೆ ಬ್ಲಾಗಿಂಗ್ ಮಾಡ್ಕೋತ ಮಸ್ತಿ ಮಾಡ್ಕೋತ ನಾನು ಶಿವ ಹೋದೇವ್ರಿ.
ದಿನ ವೇಟ್ ಮಾಡ್ಗೇಸಿಂದ ಅವ್ರ ಹನುಮಂತ ಸರಿಯಿಂದ ಗುದ್ದಾಡಿ ಒದ್ದಾಡ್ಗೇಸಿಂದ ಹೋಗ್ಗೇಸಿಂದ ಅವ್ರ ಹಿಂದೆ ಬೆನ್ನ ಹತ್ತಿಗೇಸಿಂದ ವಿಡಿಯೋ ಮಾಡ್ಕೊಂಡ್ ಬಂದೇವು.
ನಾವು ಹೋದೆವು, ಕೈದಾಗ ಕೈ ಕೊಟ್ವಿ, ಮೀಟ್ ಆದ್ವಿ. ಹನುಮಂತವ್ರ ಸಾಂಗ್ ಬಿ ಹಾಡೋರು. ಹನುಮಂತವ್ರಿಗೆ ಸ್ವಾಗತ ಮಾಡಕ್ರಿ ನಮ್ಮ ಊರ್ದವ್ರೇ ಬಂದಿರಿ. ಅದೊಂದು ಹೆಮ್ಮೆ ಮಾತ್ರಿ ನಮ್ಗೆ. ನಮ್ಮ ಬನ್ನಳ್ಳಿ ಊರ್ದವ್ರು,
ಭಾರಿ ರೀ, ಡೋರ್ಗಳೆಲ್ಲ ಭಾರಿ ಭಾರಿ welcome ಮಾಡಿದ್ರು.
ನಾ ನಮ್ಮ ಬನ್ನಳ್ಳಿದವ್ರು ಒಂದು ಹೆಸರು ತರ್ಲತ್ತಾರಿ ನಮ್ಮ ಊರಿಗೆ. ನಾನು ಒಂದು ತರ್ಬೇಕಂತ ನನಗೊಂದು ಖುಷಿ ಅದ.
ಅದಕ್ಕೆ
ಸ್ವಾಗ ಹನುಮಂತ ಸ್ವಾಗತ ಮಾಡ್ರು, ಸ್ಟೇಜಿನ ತನ ಒಯ್ದು ಬಿಟ್ಟರು, ಮಜಾ ಮಾಡಿದ್ರು ನಮ್ಮ ನಮ್ಮ ಊರು ಹುಡುಗರು ಬಿ ರೀ.
ಅವತ್ತು ಭಾರಿ ಹಾಡ ಆಡಿದ್ರಿ. ಯಾವತ್ತಪ್ಪ ಅಂದ್ರೆ ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ
ನಿನ್ನ ಜೋಡಿ ಮಾತಾಡೋದೈತಿ ಆ ಹಾಡ ಹಾಡಿರಲ್ಲ, ಆ ಹಾಡ ಹಾಡಿದ್ಮ್ಯಾಕ ಒಂದು ಫೀಲೇ ಅಲಗ್ ಬಂತ್ರಿ ನಾವು ನಾವು
ಬೆಂಕಿ ಬಬಲ
ಹಂಗ ಹಿಂಗ ಹನುಮಂತಣ್ಣ ಮೀಟ್ ಆದೇವ್ರಿ. ಮೀಟ್ ಆದ ಮೀಟ್ ಭಾಳ ಖುಷಿ ಆಯ್ತು.
ಅದೇವಿ.
ಬ್ಲಾಗ್ ಬಿ ಎಂಡ್ ಮಾಡ್ತೇವ್.
ಇಲ್ಲಿಗೆ ನಮ್ಮ ಬ್ಲಾಗು ಎಂಡ್ ಆಗ್ತದೆ. ನಮ್ಮ ನಾಗೇಶ್ ಅವ್ರಿಗೆ ಬೆಳೆಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. ನೀವು ಏನು ಭೀ ಕೊಟ್ರು ಭೀ ಇವ್ರು ಏನರ ಮಾಡೋ ಸ್ಟೇಜಿಗಾರ ಏನಾರ ಡೇರ್ ಕೊಟ್ರು ಭೀ ಆ ಕಡೆ ಈ ಕಡೆ ಒಡೆ ಆಡಿ ಯಕ್ಕಾಡ್ ಹೋದ್ರ ಭೀ ನಮ್ಮೊಂದು ಬ್ಲಾಗ್ ಮಾಡ್ತಾರ ಮಾಡ್ತಾರ ಮಾಡ್ತಾರ. ಇದು ಮಾತು ಕಂಟಿನ್ಯೂ ಇಡ್ತಾರ.
ಬ್ಲಾಗಿಂಗ್ ಅಂತೂ ಕಂಟಿನ್ಯೂ ಇಡ್ತೀರಿ ಅದು ಏನೇ ಕಾಲ್ಯಾಕ.
ಜರ ನಿಮ್ಮ ಸಪೋರ್ಟ್ ಬೇಕಷ್ಟೇ, ಜರ ಸಪೋರ್ಟ್ ಮಾಡ್ರಿ.
ನೀವು ಸಪೋರ್ಟ್ ಕೊಟ್ಟಿದಂಗ ನಾ ಮಾಡಕ್ ಟ್ರೈ ಮಾಡ್ತೇನೆ ಅಂತ ಅನ್ಕೋರಿ. Okay friends, bye.